ಮದಭಾವಿ ಪಿಕೆಪಿಎಸ್ನಲ್ಲಿ ಕಾಂಗ್ರೆಸ್ ಬೆಂಬಲಿತರ ವಿಜಯ. Athani ತಾಲೂಕಿನ ಮದಭಾವಿ ಗ್ರಾಮದ ವಿವಿಧ ಉದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘಕ್ಕೆ ಭಾನುವಾರ ಜರುಗಿದ ಚುನಾವಣೆ ಪ್ರಕ್ರಿಯೆಯಲ್ಲಿ ಶಾಸಕರಾದಂತಹ ಲಕ್ಷ್ಮಣ್ ಸವದಿ ಹಾಗೂ ರಾಜು ಕಾಗೆ ಬೆಂಬಲಿತ ವಿನಾಯಕ್ ಭಾಗಡಿ ಪ್ಯಾನಲ್ ಸದಸ್ಯರು ಹನ್ನೆರಡು ಸ್ಥಾನಗಳ ಪೈಕಿ ಹತ್ತರಲ್ಲಿ ಗೆಲುವು ಸಾಧಿಸಿದ್ದಾರೆ. ಪ್ಯಾನೆಲ್ ಮುಖಂಡ ವಿನಾಯಕ ಭಾಗಡೆ ಮಾತನಾಡಿ, ಶಾಸಕರಾದ ಲಕ್ಷ್ಮಣ್ ಸವದಿ ಹಾಗೂ ರಾಜು ಕಾಗೆ ಮುಂದಾಳತ್ವದಲ್ಲಿ ಸಹಕಾರಿ ಸಂಘ ಅಭಿವೃದ್ಧಿಗೊಳಿಸಲಾಗುವುದು ಎಂದರು.
ಮದಭಾವಿ ವಿವಿಧ ಉದ್ದೇಶಗಳ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಬೆಳಗಾವಿ ಜಿಲ್ಲೆಯ ಎಲ್ಲ ಸಹಕಾರಿ ರಂಗದ ನಾಯಕರ ಕಿತ್ತು ಇವತ್ತು ಮದಭಾವಿ ಚುನಾವಣೆ ಮೇಲಿತ್ತು. ಯಾಕಂತಂತಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಪ್ಯಾನಲ್ ಅದು, ಭಾರತೀಯ ಜನತಾ ಪಾರ್ಟಿದು ಒಂದು, ಹಿಂಗೆ ಮೂರು ಪ್ಯಾನಲ್ ಆದುದರಿಂದ ಇವತ್ತು ಈ- ಈ ಗೆಲುವು ಈ ಭಾಗದ ಸೊಸೈಟಿ ಸಂಬಂಧಪಟ್ಟಂಥ ಎಲ್ಲ ಸದಸ್ಯರು ಮತ್ತು ನಮ್ಮ ಪ- ಪ- ಕಾರ್ಯಕರ್ತರ ಗೆಲುವು ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಾಮಾನ್ಯ ಕ್ಷೇತ್ರದಿಂದ ಅರ್ಜುನ್ ಇಬ್ರಾಹಿಂಪುರ್, ಅಶೋಕ್ ಪೂಜಾರಿ, ನಿಜಗುಣಿ ಮಗ್ದುಮ, ಭೀಮೋ ಚೌಗಲ, ಅಂಸಿದ್ ರೋಗಿ, ಮಹಿಳಾ ಮೀಸಲು ಕ್ಷೇತ್ರದಿಂದ ಪ್ರಮೀಳಾ ಮೆಂಡಿಕೇರಿ, ಭಾಗ್ಯಶ್ರೀ ಸೂರ್ಯವಂಶಿ, ಹಿಂದುಳಿದ ವರ್ಗದಿಂದ ಮಲ್ಲಪ್ಪ ದೇವಕಾತಿ, ಮನೋಹರ್ ಪೂಜಾರಿ, ಎಸ್ಸಿ ಕ್ಷೇತ್ರದಿಂದ ವಿಠಲ್ ಅವಳೆ, ಎಸ್ಟಿ ಕ್ಷೇತ್ರದಿಂದ ಸಿದ್ದರಾಮ್ ಪತಂಗಿ, ಬಿನ್ ಸಾಲಗಾರ ಕ್ಷೇತ್ರದಿಂದ ರಾವ್ ಸಾಹೇಬ್ ಮಗ್ದುಮ್ ಗೆದ್ದಿದ್ದಾರೆ. ರೈತ ಮುಖಂಡ ನಿಜಗುಣಿ ಮಗ್ದುಮ್, ಸಂಜಯ್ ಅದಾಟಿ, ಕಾಮಗೌಡ ಪಾಟೀಲ್, ಪ್ರಕಾಶ್ ಕುಟ್ಟಿ, ಚುನಾವಣಾಧಿಕಾರಿ ರಾಘವೇಂದ್ರ ನೂಲಿ ಹಾಗೂ ಅಣ್ಣಾಸಾಹೇಬ್ ಮೆಂಡಿಗೇರಿ ಇತರರು ಉಪಸ್ಥಿತರಿದ್ದರು.
ಚುನಾವಣೆ ಫಲಿತಾಂಶವನ್ನು ಘೋಷಣೆ ಮಾಡಲಾಗುವುದು. ದಯವಿಟ್ಟು ಶಾಂತತೆಯನ್ನು ಕಾಪಾಡಿ.